ಅವರು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ.
ಯಾವ ಜಾಗದಲ್ಲಿ?
ಯಾವ ಮೈಸೂರು ರೋಡು, ಯಾವ ಮಸೀದಿ ಅದು? ಮಸೀದಿ ಮುಂದೆ, ಮೈಸೂರು ರೋಡ್ ಮಸೀದಿ ಮುಂದೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಅಂತ ಕೂಗಿದ್ರು. ಅವರು ನಮ್ಮ ಹುಡುಗಂಗೆ ನೋಡಿ ಇಲ್ಲಿ ತೂಟಿ ಓಪನ್ ಮಾಡಿದ್ದಾರೆ.
ನಾವು ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಅವರು ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು, ನಾವು ಜೈ ಶ್ರೀರಾಮ್ ಅಂತ ಕೂಗಿದ್ವಿ. ನಂತರ ನಮ್ಮ ಮೇಲೆ ಕಲ್ಲು ಎಸೆದಿದ್ದಾರೆ ಎನ್ನುತ್ತಿರುವ ವ್ಯಕ್ತಿ ಒಂದ್ ಕಡೆಯಾದ್ರೆ, ಪೊಲೀಸ್ ಠಾಣೆಯ ಮುಂದೆ ಗಣಪತಿಯ ಮೂರ್ತಿ ಇರಿಸಿ ಪೊಲೀಸರನ್ನ ತರಾಟೆಗೆ ತೆಗೆದುಕೊಳ್ಳುತ್ತಿರುವ ಜನ ಮತ್ತೊಂದು ಕಡೆ. ಇದು ಮಂಡ್ಯ ಜಿಲ್ಲೆಯ Nagamangala ದಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭ ಬುಧವಾರ ತಡರಾತ್ರಿ ಉಂಟಾದ ಉದ್ವಿಗ್ನ ಪರಿಸ್ಥಿತಿ. ಮೆರವಣಿಗೆ ವೇಳೆ ಎರಡು ಗುಂಪುಗಳ ನಡುವೆ ಕಲ್ಲು ತೂರಾಟ ನಡೆದಿದ್ದು, ಅಂಗಡಿಗಳಿಗೆ ಬೆಂಕಿ ಹಚ್ಚಲಾಗಿದೆ. ಪರಿಣಾಮ ಪೊಲೀಸ್ ಪೇದೆ ಸೇರಿದಂತೆ ಹಲವರಿಗೆ ಗಾಯಗಳಾಗಿದ್ದು, ಗುಂಪನ್ನ ಚದುರಿಸಲು ಪೊಲೀಸರು ಲಾಠಿ ಪ್ರಹಾರ ನಡೆಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಹೆಚ್ಚಿನ ಪೊಲೀಸರನ್ನ ಸ್ಥಳಕ್ಕೆ ನಿಯೋಜಿಸಿ ಪರಿಸ್ಥಿತಿಯನ್ನ ಪೊಲೀಸರು ನಿಯಂತ್ರಣಕ್ಕೆ ತಂದಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿದ್ದಾರೆ. ಕಳೆದ ವರ್ಷವೂ ಇದೇ ಪರಿಸ್ಥಿತಿ ಉಂಟಾಗಿತ್ತು. ಆದರೂ ಈ ವರ್ಷ ಪೊಲೀಸರು ಮುನ್ನೆಚ್ಚರಿಕೆ ವಹಿಸದ ಕಾರಣ ಕಳೆದ ವರ್ಷದ ಪರಿಸ್ಥಿತಿ ಮತ್ತೆ ಮರುಕಳಿಸಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುರುವಾರ ಈ ಪ್ರದೇಶದಲ್ಲಿ ಅಂಗಡಿ ಮುಗ್ಗಟ್ಟುಗಳು ಸಂಪೂರ್ಣ ಬಂದ್ ಆಗಿವೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣವಿದೆ.
ಮಸೀದಿ ಹತ್ರ ಬಂದಾಗ ಅಲ್ಲಿ ಸಾಕಷ್ಟು ಸಮಯವನ್ನು ಅಲ್ಲೇ ಕಳೆದ್ರು. ಆಮೇಲೆ ಮುಂದೆ ಮೂವ್ ಆಗಲಿಲ್ಲ ಅಂತೇಳಿ ಕೆಲವರು ಅದನ್ನು ಮಾತು ಮಾತಿಗೆ ಬೆಳೀತದೆ. ಅದರಿಂದ ಮಾತು ಮಾತಿಗೆ ಬೆಳೆದು ಸ್ವಲ್ಪ ದೀರ್ಘಕ್ಕೆ ಬಂದಾಗ ಪೊಲೀಸ್ನವರು ಇಮಿಡಿಯೇಟಾಗಿ ಇಂಟರ್ಫಿಯರ್ ಆಗ್ತಾರೆ. ಹಾಗೆ ಅವರನ್ನು ತಿಳಿಗೊಳಿಸಿ ಇದನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೂ ಸಹಿತ ಜಾಸ್ತಿ ಜನ ಸಂಖ್ಯೆಯಲ್ಲಿ ಜನ ಸೇರಿದ್ರಿಂದ ಲಾಠಿ ಚಾರ್ಜ್ ಮಾಡಿ ಅವ್ರನ್ನೆಲ್ಲ ಹೊರಗೆ ಹಾಕಿದ್ದಾರೆ. ಅದಾದ ನಂತರದಲ್ಲಿ ಪೊಲೀಸ್ನವರು ಹೊಡೆದ್ರು ಅಂತೇಳಿ ಅದನ್ನು ನೆವ ಇಟ್ಕೊಂಡು ಪೊಲೀಸ್ ಠಾಣೆ ಮುಂದೆ ಬಂದು ಒಂದು ಇದು ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಆ ಕಡೆ ಇನ್ನೊಂದು ಕೋಮಿನವರು ಸಹಿತ ಅವರು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿ ಒಂದು ಕಲ್ಲು ತೂರಾಟ ಮಾಡ್ತಾರೆ. ಮತ್ತು ಯಾವುದು ರೋಡ್ ಸೈಡ್ ನಿಲ್ತಿದ್ದು 4-5 ಬೈಕ್ಗಳಿಗೆ ಬೆಂಕಿ ಹಾಕಿದ್ದಾರೆ, ಒಂದೆರಡು ಸಣ್ಣ ಪುಟ್ಟ ಅಂಗಡಿಗಳಿಗೆ ಬೆಂಕಿ ಹಾಕಿದ್ದಾರೆ. ಉಳಿದಂತೆ ಕಂಟ್ರೋಲ್ನಲ್ಲಿದೆ. ಫೈರ್ ಇಂಜಿನ್ನು ಮತ್ತು ನಮ್ಮ ಪೊಲೀಸ್ ಫೋರ್ಸ್ ಸಾಕಷ್ಟಿದೆ. ಕಂಪ್ಲೀಟ್ ಸಿಚುವೇಶನ್ ಕಂಟ್ರೋಲ್ನಲ್ಲಿ ತೊಗೊಂಡಿದೆ.
ಯಾರಿಗಾರು ಏಟ್ ಬಿದ್ದಿದೆ ಸರ್? ಅಲ್ಲೇನಾಗಿದೆಯಾ ಸರ್?
ಇಲ್ಲ, ಯಾರಿಗೆ ಏನೋ ಏಟಾಗಿದ್ದ ಬಗ್ಗೆ ಸದ್ಯ ಯಾವುದು ಮಾಹಿತಿ ಇಲ್ಲ. ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಸಹಿತ ಯಾವುದು ಆ ಥರ ಏಟಾಗಿದ್ದು ಅದೇ ಅದನ್ನ ಮಾಹಿತಿ ತಗೋತೀವಿ.
ಸಿಬ್ಬಂದಿಗಳಿಗೆ ಚಿಕಿತ್ಸೆ ಪಡೀತಿದ್ದಾರೆ ಸರ್.
ಸಣ್ಣ ಪುಟ್ಟ ಗಾಯಗಳು ಇದೆ ಬಿಟ್ಟರೆ ಏನು ಮೇಜರ್ ಯಾರಿಗೇನು ಗಾಯಗಳು
ಸರ್, ಲಾಂಗ್ ಇಟ್ಕೊಂಡಿದ್ದಾರೆ, ರಾಡ್ಗಳು ಇಟ್ಕೊಂಡು ತಿರ್ಗಾಡಿದ್ದಾರೆ, ಅಲ್ಲೇ ಆಗಿದೆ, ಕಾರ್ಗಳು ಹೊಡೆದಿದ್ದಾರೆ.
ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಆ ಥರ ಯಾವುದಾದ್ರೂ ಕಂಡು ಬಂದರೆ ಯಾರ ಇದ್ರೂ ಸಹಿತ ಇನ್ನೂ ಇಲ್ಲ, ವಶಕ್ಕೆ ತೆಗೆದುಕೊಳ್ಳುವ ಕಾರ್ಯ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಜನ ವಶಕ್ಕೆ ತಗೊಂಡಿದ್ದಾರೆ ಸರ್? ಸರ್, ಈಗ ಲಾಸ್ಟ್ ಇಯರ್ ಕೂಡ ಇಂಥದ್ದೇ ಒಂದು ಘಟನೆ ಇದೇ ಜಾಗದಲ್ಲಿ ಆಗಿತ್ತು, ಸೆನ್ಸಿಟಿವ್ ಇತ್ತು, ಸಾಕಷ್ಟು ಭದ್ರತೆ ಹೆಚ್ಚಿಸ್ಕೊಳ್ಬೋದಾಗಿತ್ತ?
ಇಲ್ಲ, ಇವತ್ತು 5ನೇ ದಿನ ಗಣೇಶ ನಮ್ಮ ಜಿಲ್ಲೆಯಲ್ಲಿ ಒಂದು 400 ಕಡೆ ಇತ್ತು ವಿಸರ್ಜನೆ. ಸೊ ಹಂಗಾಗಿ ಎಲ್ಲ ಠಾಣಾ ಮಟ್ಟದಲ್ಲಿ ಎಲ್ಲ ಕಡೆ ಅಲ್ಲಿ ಬಂದೋಬಸ್ತ್ ಮಾಡಿದ್ವಿ. ಎಲ್ಲಿ ಇಲ್ಲಿ ಆದರೂ ಸಹಿತ ಒಂದು KSRP ಮತ್ತು ಇಬ್ಬರು ಇನ್ಸ್ಪೆಕ್ಟರ್ ಸಹಿತ ಇದ್ದರು ಆ ಒಂದು ಸಂದರ್ಭದಲ್ಲಿ. ಆದರೂ ಸಹಿತ ಈ ಒಂದು ಘಟನೆ ಅಲ್ಲಿ ಜಾಸ್ತಿ ಹೊತ್ತು ಮಸೀದಿ ಮುಂದೆ ನಿಂತರು ಅಂತೇಳಿ ಒಂದು ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೆ ಹೋಗಿದೆ. ಕಂಪ್ಲೀಟ್ ಸಿಚುವೇಶನ್ನ ಕಂಟ್ರೋಲ್ ತೊಗೊಂಡಿದ್ದೀವಿ. ಫರ್ದರ್ ಏನು ಡ್ಯಾಮೇಜ್ ಆಗದ ರೀತಿಯಲ್ಲಿ ಮತ್ತು ಫರ್ದರ್ ಏನು ಆಗದ ರೀತಿಯಲ್ಲಿ ಎಲ್ಲ.
ಏನೆಲ್ಲ ಹಾನಿ ಆಗಿದೆ ಸರ್? ಏನೆಲ್ಲ ಹಾನಿ ಆಗಿದೆ?
ಸರ್ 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 ಒಂದ್ ಸ್ಪಷ್ಟನೆ ಸರ್, ಮಸೀದಿ ಬಳಿಗೆ ಇನ್ನ ಮೆರವಣಿಗೆನೇ ಹೋಗಿರಲಿಲ್ಲ, ಅಲ್ಲಿಗೆ ಬಿಡದಿಲ್ಲೇ ಹೋಗಿರೋದಕ್ಕೆ ಇದು ಗಲಾಟೆ ಆಗಿರೋದಲ್ಲ ಸರ್.
ಹ್ಞೂ ಇಲ್ಲ, ಅಲ್ಲಿ ಸರ್ಕಲ್ ಇದೆ ಅಲ್ಲ, ಸರ್ಕಲ್ ಹತ್ರನೇ ಮಸೀದಿ ಇದೆ. ಅಲ್ಲಿವರೆಗೆ ಪ್ರೊಸೆಷನ್ ಹೆಡ್ ಅಲ್ಲೇ ಇತ್ತು.
ಸರ್, ಪ್ರತಿ ವರ್ಷ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅದೇ ತರ ಮೆರವಣಿಗೆ ಹೋಗ್ತಿತ್ತು, ಈ ಬಾರಿ ಮಾತ್ರ ಈ ತರ ಹೇಗೆ?
ಹಾಂ, ಅದೇ ಅದೇ ಅದೊಂದು ಸಣ್ಣ ವಿಚಾರಕ್ಕೆ ಸ್ಟಾರ್ಟ್ ಆಗಿದ್ದು ಈ ಹಂತಕ್ಕೆ ಹೋಗಿದೆ. ಅದು ಏನೋ ಒಂದು ಘಟನೆ ಆಗಿದೆ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ತನಿಖೆ ಮಾಡ್ತೀವಿ. ಯಾರ್ಯಾರು ಇದರ ಹಿನ್ನೆಲೆ ಇದ್ದಾರೆ ಅಥವಾ ಏನಾದರೂ ಪೂರ್ವ ಪೀಡಿತ ಏನಾದರೂ ಇತ್ತಾ ಅನ್ನೋದ್ರ ಬಗ್ಗೆನೂ ಸಹಿತ ನಾವು ತನಿಖೆ ಮಾಡ್ತೀವಿ.
ಸರ್, ಗಲಾಟೆಗಿಂತ ಮುಂಚೆ 150 ಮಾಸ್ಕ್ ತಗೊಂಡಿದ್ದಾರೆ. ಈ ಮಾರ್ವಾಡಿ ಅಂಗಡಿಯಲ್ಲಿ 150 ಮಾಸ್ಕ್ಗಿಂತ ಹೆಚ್ಚು ತಗೊಂಡಿದ್ದಾರೆ.
ಇಲ್ಲ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಸದ್ಯದ ಮಾಹಿತಿ ಪ್ರಕಾರ ಇದು ಆ ಒಂದು ಸರ್ಕಲ್ಲಿಗೆ ಹೋದಾಗ ಒಂದು ಆದ ಘಟನೆ ಥರ ಇದೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾವು ಕಲೆ ಹಾಕ್ತೀವಿ. ಸದ್ಯಕ್ಕೆ ಸಿಚುವೇಶನ್ ಕಂಟ್ರೋಲ್ ತಗೊಳ್ಳಲ್ಲಿ ಯಶಸ್ವಿ ಆಗಿದ್ದೀವಿ. ಇನ್ನೂ ವಶಕ್ಕೆ ಪಡ್ಕೊಂಡಿಲ್ಲ, ಇನ್ನು ಮುಂದಿನ ಮಾಡ್ತೀವಿ.